ವ್ಯವಸ್ಥೆ. ಸೊ ಮೈಸೂರಿಗಂತೂ, ಮೈಸೂರು ಕೊಡಗು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಉಡಿ ಮಣ್ಣು ಇಲ್ಲ, 5 ಪೈಸಾನೂ ಇಲ್ಲ. ಮೈಸೂರು ಏರ್ಪೋರ್ಟ್ ವಿಸ್ತರಣೆ ಎಲ್ಲಿ ಕಾಣ್ತಾ ಇಲ್ಲ. ಅಡಿಷ್ನಲ್ಲಾಗಿ ರೈಲ್ವೆ ಟರ್ಮಿನಲ್ ಎಲ್ಲಿ ಕಾಣ್ತಾ ಇಲ್ಲ ಈ ಬಡ್ಜೆಟಲ್ಲಿ. ಇಲ್ಲಿಂದ ಮಡಿಕೇರಿಗೆ ಕುಶಾಲನಗರದವರೆಗೂ ರೈಲು ಬಿಟ್ಟಿದ್ದು ಬಿಟ್ಟಿದ್ದೆ. 2024 ಫೆಬ್ರವರಿಗೆ ರೈಲು ಬಂದು ನಿಲ್ಲುತ್ತೆ ಅಂತ ಹೇಳಿದರು. 2024 ಫೆಬ್ರವರಿಗೆ ರೈಲು ಬಂದು ನಿಲ್ಲುತ್ತೆ ಅಂತ. ಕುಶಾಲನಗರದಲ್ಲಿ ಏನಾದರೂ ಮೊನ್ನೆ ಹೋಗಿದ್ದ ನಿಂತಿತ್ತ ರೈಲು?
ಇಲ್ಲ ಸರ್.
ಆಯ್ತು, ಯಾವ್ದಾದ್ರು ರೈಲು ಗಿಲ್ ನಿಂತಿತ್ತೇನೋ ಗೊತ್ತಿಲ್ಲ. ಕುಶಾಲನಗರ, ಮಡಿಕೇರಿ ಕುಶಾಲನಗರ ಹೇಳ್ತಾ ಇರುತ್ತೆ, ಅದು ಎಲ್ಲಿ ಕಾಣ್ತಾ ಇಲ್ಲ. ಟೂರಿಸಂ ಪ್ಯಾಕೇಜ್ ನೆಟ್ವರ್ಕ್ ಮಾಡ್ತೀವಿ ಅಂದರೆ ಎಲ್ಲೂ ಇಲ್ಲ.
ಜವಳಿ ಪಾರ್ಕ್,
ಜವಳಿ ಪಾರ್ಕು ಎಲ್ಲೂ ಇಲ್ಲ. 5 ಪೈಸದ್ದು ಯೋಜನೆ ಕೇಂದ್ರ ಸರ್ಕಾರದ ಬಡ್ಜೆಟ್ಟಲ್ಲಿ ಯಾವತ್ತಾದರೂ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ವ್ಯಾಪ್ತಿಗೆ 5 ರೂಪಾಯಿ ಏನಾದರೂ ಕೊಟ್ಟಿದ್ರೆ ಹೇಳಿದೆ. ಎಲ್ಲ ಅದು ಘೋಷಣೆ ಆಗಿರುವಂಥದ್ದು, ಅನುಷ್ಠಾನ ಆಗಿರುವಂಥದ್ದು ಯಾವುದೂ ಇಲ್ಲ. ಸುಮ್ಮನೆ ಹೇಳ್ಕೊಂಡಿದ್ದು ಹೇಳ್ಕೊಂಡಿದ್ದು. ನಾವು ಮಾತಾಡಬಾರ್ದು ಅಂತ ಸ್ಟೇ ತತ್ತಾರೆ. ಏನು ಮಾಡ್ತೀರಿ? ಇದು ವ್ಯವಸ್ಥೆ ಹಿಂಗೆ ಆಗಿದೆ. ಬಾಯಿ ನಾವು ಅಲ್ಕೊಳಕ್ಕಾಗುತ್ತೆ. ನಾನು ಇರೋದೇ ಪಕ್ಷದ ವಕ್ತಾರ. ನಾನು ಪಕ್ಷದ ವಕ್ತಾರ. ನಾನು ವಕ್ತಾರ ಅಂತ ಅಪಾಯಿಂಟ್ ಮಾಡಿರೋದೇ ಮಾತಾಡೋಕ್ಕೆ ಅಂತಾನೆ. ಮಾತಾಡಬಾರ್ದು ಅಂತ ಸ್ಟೇ ತರುವಂಥ ಕೆಲಸ ಆದರೆ ಇರಲಿ, ನಾವು ಕೋರ್ಟ್ಗೆ ರೆಸ್ಪೆಕ್ಟ್ ಕೊಡ್ತೀವಿ, ಬಗ್ಗೆ ಮಾತಾಡಲ್ಲ, ಅದನ್ನು ವೆಕೇಟ್ ಮಾಡಿಸುವಂಥ ಕೆಲಸವನ್ನು ಮಾಡ್ತೀವಿ. ಅದು ಬೆಂಗಳೂರವರು, ಬೆಂಗಳೂರು ಕೋರ್ಟ್ನವರು ಕೊಟ್ಟಿರುವಂಥದ್ದು. ಮೈಸೂರಿಗೂ ಬೆಂಗಳೂರು ಕೋರ್ಟ್ಗೂ ಏನು ಸಂಬಂಧ ಅನ್ನುವಂಥದ್ದು ಕೋರ್ಟಲ್ಲೇ ಪ್ರಶ್ನೆ ಮಾಡ್ತೀವಿ. ಅದು ಇರಲಿ, ಅದು ಒಂದು ಕಡೆ. ಅದು
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.